ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಒಂದು ಗ್ರಾಮದಲ್ಲಿದ್ದೇವೆ.
ಮತಪತ್ರಗಳನ್ನ ಮತದಾನ ಮಾಡೋದಕ್ಕಿಂತ ಪೂರ್ವದಲ್ಲಿ, ಮತದಾನ ಆರಂಭಕ್ಕೆ ಪೂರ್ವದಲ್ಲೇ ಪ್ರತಿ ಬ್ಯಾಲೆಟ್ ಕಟ್ನಲ್ಲಿ 5ರಿಂದ 6, 7ರಿಂದ 8 ಈ ತರ ಮತಪತ್ರಗಳನ್ನ ತೆಗೆದು ತಮ್ಮ ಬ್ಯಾಗ್ನಲ್ಲಿ ಇಟ್ಕೊಂಡಾರ. ಆ ಮತಪತ್ರಗಳನ್ನ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಮತ ನೀಡಿ ಆ ಡಬ್ಬೆ ಒಳಗೆ ಹಾಕುವ ಉದ್ದೇಶದಿಂದ ಆ ಮತಪತ್ರಗಳನ್ನ ತೆಗೆದುಕೊಂಡಿದ್ದಾರೆ.
ಅಂದ್ರೆ PKPS election ನಡೆದಿತ್ತು. ಆ ಎಲೆಕ್ಷನ್ ಅಲ್ಲಿ ಆ ಎಲೆಕ್ಷನ್ ರದ್ದಾಗಿ ನಂತರ ಮುಂದೂಡಲಾಗಿತ್ತು. ಅಧಿಕಾರಿಗಳೇ ಇಲ್ಲಿ ಒಂದು ರೀತಿ ಮೋಸ ಮಾಡಿದ್ದಾರೆ ಅಥವಾ ವಂಚನೆ ಮಾಡಿದ್ದಾರೆ ಅಂತ ಹೇಳಿ ಇಲ್ಲಿನ ಅನೇಕ ನಾಗರಿಕರು ಆರೋಪ ಮಾಡಿದ್ರು. ಸೊ ಈ ಗ್ರಾಮದಲ್ಲಿ ಏನಾಗಿದೆ ಅಂತದಕ್ಕೂ ಜನರ ಅಭಿಪ್ರಾಯವನ್ನ ಇವತ್ತು ನಾವು ಕೇಳ್ತಾ ಹೋಗೋಣ. ಸೊ ಏನಾಗಿದೆ ಅಂತ. ಸೊ ಮೊದಲಿಗೆ ನಮ್ ಜೊತೆ ಇದ್ದಾರೆ ವಕೀಲ್ ಸಾಹೇಬರು ಇದ್ದಾರೆ. ಸೊ ಅವ್ರನ್ನ ಮಾತನಾಡ್ಸೋಣ. ಸರ್, ಏನಾಗಿತ್ತು ಸರ್ ಆಕ್ಚುಲ್ ಸಮಸ್ಯೆ ಏನಾಗಿತ್ತು?
ನೋಡಿ ಸರ್, ಈ ಚುನಾವಣಾ ದಿನಾಂಕ ಘೋಷಣೆ ಆದ ದಿನದಿಂದ ನಾಮಿನೇಷನ್ ತಗೊಳ್ಳೋದ್ರಿಂದ ಹಿಡಿದು ಚುನಾವಣೆ ನಡೆಯುವ ಒಂದು ಕ್ಷಣದವರೆಗೂ ಚುನಾವಣಾ ಅಕ್ರಮ ನಡೆದೈತಿ. ಹೌದಾ? ನಾಮಿನೇಷನ್ ರಿಜೆಕ್ಟ್ ಆಗಿದ್ದು ಆ ಕುರಿತು ಮಾನ್ಯ ಉಚ್ಚ ನ್ಯಾಯಾಲಯ ಧಾರವಾಡ ಪೀಠದಲ್ಲಿ ನಾವು ರಿಟ್ ಅಪ್ಲಿಕೇಶನ್ ಹಾಕಿ ಆ ಚುನಾವಣೆ ನಾಮಪತ್ರಗಳನ್ನ ವ್ಯಾಲಿಡ್ ಮಾಡ್ಕೊಂಡ್ಬಂದು ನಾವು ಚುನಾವಣೆಗೆ ನಿಂತಿದ್ವಿ. ನಮ್ಮ ಅಭ್ಯರ್ಥಿಗಳು ಚುನಾವಣೆ ನಿಂತರು. ಇನ್ನೇನು ಕೆಲವೇ ಕ್ಷಣಗಳ ಒಳಗೆ ಚುನಾವಣೆ ನಡಿಬೇಕು ಅನ್ನೋದ್ರೊಳಗೆ ಮುಖ್ಯ ಚುನಾವಣಾ ಒಂದು ಅಧಿಕಾರಿ ಮತ್ತು ಸಹಾಯಕ ಚುನಾವಣಾ ಅಧಿಕಾರಿ ಇವರು ಬ್ಯಾಲೆಟ್ ಪೇಪರ್ ತಾವೇ ಹರಿದು ತಮ್ಮ ಹತ್ರ ಇಟ್ಕೊಂಡು ಚುನಾವಣೆ ನಡೆಸಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಪ್ರಕ್ರಿಯೆ ಮಾಡಿದ್ರು. ಅದು ನಮ್ಮ ಸಾರ್ವಜನಿಕರಿಗೆ ಮತದಾರರ ಗಮನಕ್ಕೆ ಬಂತು. ಆ ಕೂಡಲೇ ಅವರು ಒಂದು ಇದನ್ನ ಸಾರ್ವಜನಿಕರಿಗೆ ತಿಳಿಸಿದ ಕೂಡಲೇ ಆ ಮತದಾನವನ್ನು, ಮತದಾನ ಪ್ರಕ್ರಿಯೆ ಮತ್ತು ಚುನಾವಣೆಯನ್ನ ಅದೇ ಅಧಿಕಾರಿ ಸ್ವಯಂ ಘೋಷಿತವಾಗಿ ನಾವು ಚುನಾವಣೆಯನ್ನು ಮುಂದೂಡಲಾಗಿದೆ ಅಂತಂತಂದು ಘೋಷಣೆ ಮಾಡಿದಾರ. ಇದು ಒಂದು ಅವ್ರ ಮೇಲೆ ಇರ್ತಕ್ಕಂಥ ಆರೋಪ.
ಸರ್, ಈಗ ಆ ಚುನಾವಣಾ ಅಧಿಕಾರಿ ಸತಾಯಿಸಿದ್ದಾರೆ ಅಂತಕ್ಕಂಥ, ಅಂದ್ರೆ ಈಗ ಇಲೆಕ್ಷನ್ ಅನ್ನು ನೀವು ನಾಮಿನೇಷನ್ ಕೊಡು ಮುಂದಾಗ ಸರಿಯಾಗಿಲ್ಲ, ಈಗ ರಿಜೆಕ್ಟ್ ಮಾಡಿರುವಂತದ್ದು, ಈ ರೀತಿ ಆರೋಪಗಳು ಕೇಳಿ ಬಂದಿದೆ, ಏನಂತೀರಿ ಸರ್?
ಹೌದು ಸರ್, ಈಗ ಅದೇನು ಅವರು ಚುನಾವಣೆ ಅಧಿಕಾರಿ ಅಂತಂದ್ಮೇಲೆ ಯಾವುದೋ ಒಂದು ನಾವು ಲೆಟರ್ ಅವ್ರಿಗೆ ಕೊಟ್ಟರೆ ಅಂದ್ರೆ ಅದು ರಿಸೀವ್ಡ್ ಕೊಡ್ಬೇಕು, ಇದು ಕಾನೂನು. ಯಾವುದೇ ಮತಪತ್ರ ಕೊಟ್ರೆ ಅಥವಾ ಮತದ ಏನು ನಾಮಿನೇಷನ್ ಕೊಟ್ರೆ ಎಷ್ಟು ಅದ್ರೊಂದಿಗೆ ಲಗತ್ತಿಸಿದ ದಾಖಲೆಗಳನ್ನೋದನ್ನ ಅವ್ರು ರಿಸೀವ್ಡ್ ಹಾಕಿ ನಮ್ಗೆ ಕೊಡ್ಬೇಕು. ಅದು ಯಾವುದು ಕೂಡ ಕಾನೂನು ರೀತಿಯಾಗಿ ಅವ್ರು ಕೊಟ್ಟಿಲ್ಲ. ನಾವು ಹಲವು ಬಾರಿ ಕೇಳಿದ್ವಿ, ಪ್ರತಿಯೊಂದು ಡಾಕ್ಯುಮೆಂಟ್ಗೆ ನಮ್ಗೆ ರಿಸೀವ್ಡ್ ಕೊಡ್ಬೇಕಂತ, ಅದು ಯಾವುದು ಕೊಟ್ಟಿಲ್ಲ. ಆ ಕಾರಣಕ್ಕೆ ನಾವು ಅದು ಅಲ್ಲಿಂದ ಅವ್ರೇನು ನಮ್ಗೆ ರೆಸ್ಪಾನ್ಸ್ ಮಾಡಿಲ್ಲ ನೋಡು, ಕೊನೆಯವರೆಗೂ ಕೂಡ ನಮ್ ಕೂಡ ಅವರು ಸಹಕಾರದಿಂದ ನಡ್ಕೊಂಡಿಲ್ಲ ಅಷ್ಟೇ.
ಓಕೆ. ಅಂದ್ರೆ ಸರ್, ಈಗ ಆ ಅಧಿಕಾರಿಗಳ ಬಗ್ಗೆ, ಅಂದ್ರೆ ಅಧಿಕಾರಿಗಳ ಈ ಜನರಿಗೆ ಗೊತ್ತಾ, ಮತ್ ಮೊದಲೇ ಗೊತ್ತಾ ಹೇಗೆ ಅಂದ್ರೆ ಏನಾದ್ರು ಪಾರ್ಸಾಲಿಟಿ ಮಾಡಿದ್ರಾ ಹೇಗೆ?
ಇಲ್ಲ, ಅದು ಜನರು ಹೇಳ್ತಕ್ಕಂಥ ವಿಚಾರ. ಈ ಅಧಿಕಾರಿಗಳು ಬೇರೆ ಬೇರೆ ಒಂದು PKPS ಚುನಾವಣೆಯಲ್ಲಿ ಕೂಡ ಇದೇ ತರನ ಮಾಡಿದಾರೆ ಅಂತ ಅನ್ನೋದು ಒಂದು ಪ್ರಚಾರ ಐತೆ ಅಷ್ಟೇ.
ಓಕೆ ಓಕೆ
ಅವರು ಅಧಿಕಾರಿಗಳು ನಮ್ಗೇನ್ ಪರಿಚಯ ಇಲ್ಲ, ಅವ್ರೇನ್ ನಮ್ಮ ಸಂಬಂಧಿಕರಲ್ಲ, ಏನಲ್ಲ.
ಅಂದ್ರೆ ಸರ್, ಇನ್ನು ಆಕ್ಚುಲಿ ಆರೋಪ ಇನ್ನೊಂದು ಏನಂತಂದ್ರೆ ಸ್ಥಳೀಯವಾಗಿರ್ತಕ್ಕಂತಹ ಶಾಸಕರ ಕುಮ್ಮಕ್ಕು ಇದೆ ಅಂತೇಳಿ, ಅದು ಎಷ್ಟರ ಮಟ್ಟಿಗೆ ನಿಜ ಅಂತ?
ಅದು ನಿನ್ನೆ ಹೇಳಿದಲ್ಲ, ನಮ್ಮ ಹಿರಿಯರಾದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ವೀರೇಶಣ್ಣ ಉಂಡೋಡಿ ಅವರು ನಿನ್ನೆ ಕೂಡ ಇದಕ್ಕೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಅಲ್ಲ, ಈಗ ನಿಮ್ಮ ಅಭಿಪ್ರಾಯ ಏನು ಅಂತ?
ಅಲ್ಲ, ನಮ್ಮ ಅಭಿಪ್ರಾಯ ಇರಬಹುದು, ಇಲ್ಲ ಅಂತ ಏನ್ ಹೇಳಕ್ಕಾಗ್ತದೆ?
ಓಕೆ.
ಚುನಾವಣೆ ಅಂದ್ಮ್ಯಾಗ ರಾಜಕಾರಣ ಅನ್ನೋದು ಅಲ್ಲಿ ಹಿಂದ ಬಾಹ್ಯವಾಗಿದ್ದೇ ಇರ್ತೈತಿ.
ಈಗ ಒಟ್ಟಿನಲ್ಲಿ ಅಕ್ರಮ ಆಗಿರುವಂತದ್ದು ಸತ್ಯ ಅಂತ ತಾವು ಹೇಳ್ತಾ ಇದ್ದೀರಿ. ಸೊ ಇನ್ನು ಮುಂದೆ ಏನ್ ಹೇಳಕ್ ಇಷ್ಟಪಡ್ತೀರಿ ಈ ಒಂದು PKPS ಬಗ್ಗೆ?
ನೋಡಿ ಸರ್, ಸಂಘದ ಒಂದು ಬಹಳಷ್ಟು ಏನು ಹಣ ಇತ್ತಲ್ಲ, ಕೂಡಿಟ್ಟ ಸಹಕಾರಿಗಳ ಸಹಕಾರಿ ಸದಸ್ಯರ ಹಣ ವ್ಯಯವಾಗೈತಿ. ಸಂಪೂರ್ಣ ವ್ಯಯವಾದಂತ ಹಣವನ್ನ ಆ ಅಧಿಕಾರಿಗಳಿಂದಲೇ ಒಂದು ಭರಣ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮೇಲಾಧಿಕಾರಿಗಳು ಮಾಡಬೇಕು.
ಅಂದ್ರೆ ಈಗ ಅಭ್ಯರ್ಥಿಗಳು ಎಲೆಕ್ಷನ್ ನಿಂತಿರ್ಕೊಂಡಿರ್ತಾರೆ, ಸಾಕಷ್ಟು ಖರ್ಚು ಮಾಡಿರ್ತಾರೆ, ನಂತರ ಊರವರು ಒಂದು ಮನಸ್ಸಿರುತ್ತೆ, ಸೊ ಆ ಒಂದು ಪ್ರಿಪರೇಷನ್ ಇರುತ್ತೆ, ಇದು ಇಲೆಕ್ಷನ್ ಹಾಗೆ ಹೇಗೆ ಅಂತ ಹೇಳಿ. ಸೊ ಹಾಗಿದ್ದಾಗ ಎಲೆಕ್ಷನ್ ಅನ್ನ ಮುಂದೂಡ್ಬಿಟ್ರೆ ಸೊ ಎಲ್ಲರ ಮನಸ್ಸಲ್ಲಿ ಒಂಥರ ಒಡಕ ಮತ್ತು ನಂತರ ನಷ್ಟವಾಗುತ್ತೆ, ಆರ್ಥಿಕವಾಗಿ ಸಮಸ್ಯೆಗಳಾಗ್ತವೆ. ಸೊ ಅದಕ್ಕೆ ಏನ್ ಹೇಳ್ತೀರಿ ಅಂತ?
ಹೌದು, ಎಲ್ಲರೂ ಕೂಡ ಹಣಕಾಸು ಅವರು ವ್ಯಯ ಮಾಡಿದ್ದು ಎರಡು ಪಕ್ಷಗಾರರು ಬಿಟ್ಟು ವಿಚಾರ ಅದು. ಅದರೊಂದಿಗೆ ನಮ್ಮ ಸಂಘದ ಒಂದು ಹಣ ವ್ಯಯ ಆಗೈತಿ.
ಸರಿ.
ಇದು ಸಾರ್ವಜನಿಕ ಹಣ, ಹೌದಾ? ಅದನ್ನ ಅವರಿಂದ ಭರಣ ಮಾಡಬೇಕು. ಎಲ್ಲ ಎರಡು ಪಕ್ಷಗಾರರಿಗೆ ಆಘಾತ ಆಗೈತಿ.
ಆಕ್ಚುಲ್ ತಪ್ಪು ಅಧಿಕಾರಿಗಳದ ಅಂತೀರಾ ಹೇಗೆ?
ಹೌದು ಸರ್, ಅಧಿಕಾರಿಗಳದೇ ತಪ್ಪು. ಅಧಿಕಾರಿಗಳ ತಪ್ಪು ಇಲ್ಲದೆ ಇದ್ರೆ ಚುನಾವಣೆ ಯಾಕೆ ಮುಂದೆ ಹೋಗ್ತಿತ್ತು? ಅವರೇ ಯಾಕೆ ಘೋಷಣೆ ಮಾಡ್ತಿದ್ರು? ನಾವ್ ಹೇಳ್ತಿದ್ವಲ್ಲ, ತಪ್ಪು ನಮ್ದಿದ್ರೆ ಚುನಾವಣೆ ನಡೆಸ್ಬೇಡ ಅಂತ ನಾವ್ ಹೇಳ್ತಿದ್ವಿ. ಅಧಿಕಾರಿಗಳ ತಪ್ಪು ಮಾಡಿ ಅವರೇ ಆ ತಪ್ಪನ್ನು ಮುಚ್ಕೊಳ್ಳಿಕ್ ಮುಂದಾಕಿದ್ದಾರೆ ಚುನಾವಣೆ.
ಅಂದ್ರೆ ಈಗ ಅಲ್ಲಿ ಒಂದು ದೋಷ ಇದೆ ಅಂತ ಅಧಿಕಾರಿಗಳು ಹೇಳಿದ್ರು, ಆದ್ರೆ ಅದೇ ಅಧಿಕಾರಿಗಳು ಅಂದ್ರೆ ಅದೇ ದೋಷ ಇದೆ ಇದೆ ಅಂತ ಹೇಳಿ ಚುನಾವಣೆ ಮುಂದೂಡಿದ್ವಿ ಅಂತ ಹೇಳಿ ಅಲ್ಲಿ ಒಬ್ರು ಕ್ವಶನ್ ಕೇಳ್ತಾರೆ. ಸೊ ದೋಷ ಇದ್ರೆ ಏನ್ ದೋಷ ಇದೆ ಅಂತ ಹೇಳಿ ಅದನ್ನ ಹೇಳಿಲ್ಲ ಅವರು. ಸೊ ಈಗ ದೋಷ ಇದೆ ಅಂತ ಗೊತ್ತಿದ್ರೆ ಮೊದಲೇ ಎಲೆಕ್ಷನ್ ಸ್ಟಾಪ್ ಮಾಡ್ಬೋದಾಗಿತ್ತು. ಇಲೆಕ್ಷನ್ ಅರ್ಧ ಆಯ್ತಾ ಹೇಗೆ ಅಂತ?
ಅಂದ್ರೆ ಇಂಡೈರೆಕ್ಟ್ ಆಗಿ ಅವ್ರ ತಪ್ಪನ್ನು ಒಪ್ಕೊಂಡಾರ ಅಂದಂಗ ಅರ್ಥ.
ಸರಿ ಸರಿ.
ಇಂಡೈರೆಕ್ಟ್ ಆಗಿ ತಾವು ಮಾಡಿದ ತಪ್ಪನ್ನು ಒಪ್ಕೊಂಡಂಗ ಅಂದಂಗ. ಒಬ್ಬ ವ್ಯಕ್ತಿ ಪ್ರಶ್ನೆ ಮಾಡಿದಾಗ ಶಾಂತ ರೀತಿ ಕುಂತಾನಂದ್ರ ಅವನ ತಪ್ಪನ್ನು ಒಪ್ಕೊಂಡಾನ ಅಂದಂಗ ಅರ್ಥ.
ಇದಿಷ್ಟು ಗಂಜಿಹಾಳ ಗ್ರಾಮದ ಯುವಕರ ಮತ್ತು ಹಿರಿಯರ ಮಾತುಗಳಾಗಿತ್ತು. ಅಂದ್ರೆ ಇಲ್ಲಿ ಅಕ್ರಮ ನಡೆದಿರುವಂತೂ ಸತ್ಯ. ಇಲ್ಲಿ ಅಧಿಕಾರಿಗಳ ಪ್ರಮುಖವಾಗಿರ್ತಕ್ಕಂತಹ ಪಾತ್ರ ಇದೆ. ಈ ಹಿಂದೆನೂ ಈ ಅಧಿಕಾರಿಗಳು ಅಂದ್ರೆ ಈ ಚುನಾವಣಾ ಅಧಿಕಾರಿಗಳು ಈ ಹಿಂದೆ ಇದೇ ರೀತಿ ಎಡವಟ್ಟನ್ನ ಮಾಡ್ತಾ ಬಂದಿದ್ದಾರೆ. ಹಾಗೇನೆ ನಮ್ಮೂರಲ್ಲಿಯೂ ಸಹ ಇಂಥ ಒಂದು ಎಡವಟ್ಟನ್ನ ಮಾಡ್ತಿದ್ದಾರೆ. ಹಾಗೆ ಇಲ್ಲಿರ್ತಾ ಆಗಿರ್ತಕ್ಕಂತಹ ನಷ್ಟವನ್ನ ಇದೇ ಅಧಿಕಾರಿಗಳ ಮೇಲೆ ಹಾಕಿ ಈ ನಷ್ಟವನ್ನ ತುಂಬಿಕೊಡ್ಬೇಕು ಅಂತ ಹೇಳಿ ಈ ಗಂಜಿಹಾಳ ಗ್ರಾಮಸ್ಥರ ಆಕ್ರೋಶ ಮಾತುಗಳಾಗಿತ್ತು. ಮತ್ತೊಂದು ರೋಚಕವಾಗಿರುವಂತಹ ಹಾಗೂ ವಿಭಿನ್ನವಾಗಿರ್ತಕ್ಕಂತಹ ಸ್ಟೋರಿಯೊಂದಿಗೆ ಮತ್ತೆ ಬರ್ತಾನೆ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.